ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದ ಪ್ರಕಾರ ನಿಮ್ಮ ಒಂದು ಮನೆಯ ವಾತಾವರಣ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಇವತ್ತಿನ ಒಂದು ಟಾಪಿಕ್ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ನೀವು ವಾಸಿಸುವಂಥ ಒಂದು ಮನೆಯ ವಾತಾವರಣ ಯಾವ ಥರ ಇರ್ತದೆ, ಅದು ನಿಮ್ಮ ಮೇಲೆ ಯಾವ ಥರ ಪರಿಣಾಮ ಬೀರ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ನಮ್ಮದು ಜಾತಕದಲ್ಲಿ ಮನೆಯ ಬಗ್ಗೆ ನೋಡಬೇಕಾದ್ರೆ, ನೀವು ವಾಸಿಸುವ ಮನೆ ಬಗ್ಗೆ ನೋಡಬೇಕಾದ್ರೆ ನಾಲ್ಕನೇ ಮನೆ ನೋಡ್ತೀವಿ, ಲಗ್ನದಿಂದ ನಾಲ್ಕನೇ ಮನೆ ನೋಡ್ತೀವಿ. ಉದಾಹರಣೆಗೆ ಇದನ್ನು ನಿಮ್ಮ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಕಟಕ ಲಗ್ನ ಆಗತ್ತೆ. ಇಲ್ಲಿಂದ ನಾಲ್ಕನೇ ಮನೆ 1 2 3 4. ಈ ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರೆ ಅಂತ ಒಂದು ತಿಳಿದ್ರ ಪ್ರಕಾರ ನಿಮ್ಮ ಒಂದು ಮನೆಯ ವಾತಾವರಣ ಯಾವ ಥರ ಇರುತ್ತೆ ಅಂತ ನಾವು ತಿಳ್ಕೊಬೋದು. ಇದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರೆ ಅಂತ ತಿಳ್ಕೊಬೇಕು. ಉದಾಹರಣೆಗೆ ಏನಾದರೂ ಇಲ್ಲಿ ಏನಾದರೂ ರವಿ ಗ್ರಹ ಇದ್ದರೆ, ನಾಲ್ಕನೇ ಮನೆಯಲ್ಲಿ ರವಿ ಗ್ರಹ ಇದ್ದರೆ ನಿಮ್ಮ ಒಂದು ವಾತಾವರಣ ತುಂಬ ಹೀಟಾಗಿರ್ತದೆ. ಅಂದರೆ ತುಂಬ ಒಂದು ಉಷ್ಣ ಪ್ರವೃತ್ತಿಯನ್ನು, ಉಷ್ಣ ವಲಯದಲ್ಲಿ ನಿಮ್ಮ ಮನೆ ಇರ್ಬೋದು ಅಥವಾ ಒಣ ಹವೆ ಇರ್ಬೋದು ನಿಮ್ಮ ಮನೆಯಲ್ಲಿ. ಮತ್ತು ನಿಮ್ಮ ಮನೆಯಲ್ಲಿ ತುಂಬ ಒಂದು ಫೇಮಸ್ ಆಗಿರ್ತದೆ, ಊರಿನಲ್ಲಿ ತುಂಬ ಫೇಮಸ್ ಆಗಿರ್ತದೆ. ಇಲ್ಲಿ ಏನಾದರೂ ಚಂದ್ರ ಇದ್ದರೆ, ನಾಲ್ಕನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಮನೆ ವಾತಾವರಣ ತುಂಬ ಕೋಲ್ಡ್ ಆಗಿರ್ತದೆ, ಶೀತದ ವಾತಾವರಣ ಆಗಿರ್ಬೋದು. ಮತ್ತು ನಿಮ್ಮ ಮನೆಯಲ್ಲಿ ತಾಯಿಗೆ ಹೆಚ್ಚು ಮಹತ್ವ ಇರ್ತದೆ. ತಾಯಿ, ಮದರ್, ತಾಯಿ ಪ್ರಧಾನ ಮನೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಮನೆಯ ಸದಸ್ಯರು ಕೂಡ ತುಂಬ ನಿಮ್ಮ ಜೊತೆ ಒಂದು ಸಾಫ್ಟ್ ಇರ್ತಾರೆ. ಮನೆ ವಾತಾವರಣದಲ್ಲಿ ಕೂಡ ತುಂಬ ಚೆನ್ನಾಗಿರ್ತದೆ. ಮದರ್, ತಾಯಿ ಮಾತೃ ಪ್ರಧಾನ ಮನೆ ಇರ್ಬೋದು. ಇಲ್ಲೇನಾದರೂ ಒಂದು ವೇಳೆ ಬುಧ ಇದ್ದರೆ ನಿಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಟ್ರಾಕ್ಟಿವ್ ಇರ್ತದೆ, ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರ್ತದೆ. ನಿಮ್ಮ ಮನೆಯಲ್ಲಿ ತುಂಬ ಒಂದು ಬುದ್ಧಿವಂತ ವ್ಯಕ್ತಿಗಳು ಜಾಸ್ತಿ ಇರ್ತಾರೆ ಬುಧ ಇದ್ದರೆ. ಮನೆಯಲ್ಲಿ ಕಮ್ಯುನಿಕೇಷನ್ಸ್ ಜಾಸ್ತಿ ಇರ್ತದೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಕಮ್ಯುನಿಕೇಷನ್ ಜಾಸ್ತಿ ಇರ್ತದೆ. ಮಾತಾಡುವಂಥ ವ್ಯಕ್ತಿಗಳು ಜಾಸ್ತಿ ಇರ್ತಾರೆ. ಇಲ್ಲೇನಾದರೂ ಗುರು ಇದ್ದರೆ, ನಾಲ್ಕನೇ ಮನೆಯಲ್ಲಿ ಗುರು ಇದ್ದರೆ ನಿಮ್ಮ ಮನೆ ದೊಡ್ಡದಾಗಿರ್ತದೆ, ನಿಮ್ಮ ಮನೆ ವಾತಾವರಣ ಕೂಡ ವಿಶಾಲವಾಗಿರ್ತದೆ. ನಿಮ್ಮ ಮನೆಯವರು ಮನೆಯಲ್ಲಿ ಜನರು ತುಂಬ ಇರ್ಬೋದು.
ನಿಮ್ಮ ಮನೆಯಲ್ಲಿ ಜನರು ತುಂಬ ಇರ್ಬೋದು ಅಂತ ಹೇಳ್ಬೋದು ಮನೆಯಲ್ಲಿ, ಮನೆ ಇದರಲ್ಲಿ. ಮತ್ತು ನಿಮ್ಮ ಒಂದು ಮನೆಯಲ್ಲಿ ಧಾರ್ಮಿಕತೆಗೆ ಹೆಚ್ಚು ಮಹತ್ವ ಕೊಡುವಂಥ ವ್ಯಕ್ತಿಗಳಿರ್ಬೋದು. ಧರ್ಮ, ಧಾರ್ಮಿಕತೆ, ದೇವರ ನಂಬಿಕೆ ಇರುವಂಥ ವ್ಯಕ್ತಿಗಳು ಜಾಸ್ತಿ ಇರ್ಬೋದು ನಿಮ್ಮ ಮನೆಯಲ್ಲಿ. ಸ್ಪಿರಿಚುವಲ್ ಆಗಿ ತುಂಬ ಇಂಟ್ರೆಸ್ಟ್ ಇರ್ತದೆ ನಿಮ್ಮ ಮನೆಯವರಿಗೆ, ಸ್ಪಿರಿಚುವಲ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟ್ ಇರ್ತದೆ ಅಂತ ಹೇಳ್ಬೋದು. ನಂತರ ನಾಲ್ಕನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ, ನಾಲ್ಕನೇ ಮನೇಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ಆರ್ಟಿಸ್ಟಿಕ್ ವಾತಾವರಣ ಜಾಸ್ತಿ ಇರ್ತದೆ. ನಿಮ್ಮ ಮನೆ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ನಿಮ್ಮ ಮನೆಯಲ್ಲಿ ಕಲೆಗೆ ಸಂಬಂಧಿಸಿದ ಜನರು ಜಾಸ್ತಿ ಇರ್ಬೋದು. ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತದೆ ಮನೆಯಲ್ಲಿ. ಮನೆಯ ವಾತಾವರಣ ಕೂಡ ತುಂಬ ಚೆನ್ನಾಗಿರ್ತದೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದರೆ ನಿಮ್ಮ ಮನೆಯ ವಾತಾವರಣ ಕೂಡ ತುಂಬ ಒಂದು ಚೆನ್ನಾಗಿರ್ತದೆ. ನಿಮ್ಮ ಮನೆಯವರು, ನಿಮ್ಮ ಮನೆ ಮೆಂಬರ್ಸು ಸೋಷಿಯಲಾಗಿ ತುಂಬ ಮಿಂಗಲ್ ಆಗ್ತಾರೆ. ಸೋಷಿಯಲಾಗಿ, ಸಾಮಾಜಿಕವಾಗಿ ಹೆಚ್ಚೊಂದು ಬೆರೆಯುವ ಪ್ರವೃತ್ತಿ ಇರ್ತದೆ. ಇಲ್ಲಿ ಏನಾದರೂ ಶನಿ ಇದ್ದರೆ ನಿಮ್ಮ ಮನೆ ಒಣ ಒಣ ವಾತಾವರಣದಲ್ಲಿರ್ತದೆ. ಇಲ್ಲೇನಾದರೂ ಶನಿ ಇದ್ದರೆ ನಿಮ್ಮ ಮನೆ ಒಣ ವಾತಾವರಣದಲ್ಲಿರ್ತದೆ. ಮನೆ ಮೆಂಬರ್ಸ್ ಜೊತೆ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ಕಟ್ಟುನಿಟ್ಟಿನ ವಾತಾವರಣ ಇರ್ತದೆ. ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ ಮನೆಯಲ್ಲಿ ಕಟ್ಟುನಿಟ್ಟಿನ ವಾತಾವರಣ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಕಟ್ಟುನಿಟ್ಟಾಗಿರ್ತದೆ ಮನೆಯವರು ನಿಮ್ಮ ಜೊತೆ, ಶಿಸ್ತು ಜಾಸ್ತಿ ಇರ್ತದೆ. ಇಲ್ಲೇನಾದರೂ ರಾಹುಗ್ರಹ ಇದ್ದರೆ, ನಾಲ್ಕನೇ ಮನೇಲಿ ಏನಾದರೂ ರಾಹುಗ್ರಹ ಇದ್ದರೆ ನಿಮ್ಮ ಮನೆಯವರು ತುಂಬ ಒಂದು ಆಧುನಿಕ ಪ್ರವೃತ್ತಿ ಹೊಂದಿರ್ತಾರೆ, ಮಾಡರ್ನ್ ಆಗಿರ್ತಾರೆ ಅಂತ ಹೇಳ್ಬೋದು. ನಿಮ್ಮ ಮನೆಯವರು ತುಂಬ ಮಾಡರ್ನ್ ಪ್ರವೃತ್ತಿನ ಹೊಂದಿರ್ತಾರೆ. ಮತ್ತು ನಿಮ್ಮ ಮನೆಯವರು ತುಂಬ ಸೀಕ್ರೆಟ್ ಆಗಿರ್ತಾರೆ. ನಾಲ್ಕನೇ ಮನೇಲಿ ಏನಾದರೂ ರಾಹುಗ್ರಹ ಇದ್ದರೆ ನಿಮ್ಮ ಮನೆಯವರಲ್ಲಿ ಸೀಕ್ರೆಟಿವ್, ರಹಸ್ಯಾತ್ಮಕ ಪ್ರವೃತ್ತಿ ಜಾಸ್ತಿ ಆಗಿರ್ತದೆ. ಸೀಕ್ರೆಟ್ ಆಗಿರ್ತಾರೆ ಜನರು ನಿಮ್ಮ ಮನೆಯಲ್ಲಿ. ನಿಮ್ಮ ಜೊತೆ ಕೂಡ ಅಷ್ಟೇನೂ ಚೆನ್ನಾಗಿರಲ್ಲ. ಇಲ್ಲೇನಾದರೂ ನಾಲ್ಕನೇ ಮನೇಲಿ ಏನಾದರೂ ಕೇತುಗ್ರಹ ಇದ್ದರೆ ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ಜೊತೆ ಅಷ್ಟೊಂದು ಅಟ್ಯಾಚ್ಡ್ ಆಗಿರಲ್ಲ ಅಂತ ಹೇಳ್ಬೋದು. ನಿಮ್ಮ ತಾಯಿ ಜೊತೆ ಕೂಡ ನಿಮ್ಮ ಸಂಬಂಧ ಅಷ್ಟೇನು ಚೆನ್ನಾಗಿರಲ್ಲ. ನಿಮ್ಮ ಮನೆಯ ಒಂಥರ ಸೀಕ್ರೆಟಿವ್ ವಾತಾವರಣ ಹೊಂದಿರ್ತದೆ ಅಂತ ಹೇಳ್ಬೋದು. ಇದು ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಮನೆಯ ವಾತಾವರಣ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ, ನಮ್ಮೊಂದು ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934 ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.